ನಮಸ್ಕಾರ ವೀಕ್ಷಕರೇ, ನಮ್ಮ ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಸೃಜನಶೀಲ ನಿರ್ದೇಶಕ ಮತ್ತು ನಿರ್ಮಾಪಕ, ತಮ್ಮ ವಿಭಿನ್ನ ಕಾದಂಬರಿ ಆಧಾರಿತ ಮತ್ತು ಸಂದೇಶಭರಿತ ಚಿತ್ರಗಳಿಂದಲೇ ಪ್ರಸಿದ್ಧರಾದ ನಮ್ಮ ಕನ್ನಡ ಚಿತ್ರರಂಗದ ಚಿತ್ರ ಬ್ರಹ್ಮನೆಂದೇ ಕರೆಸಿಕೊಳ್ಳುವ ಪುಟ್ಟಣ್ಣ ಕಣಗಾಲ್ ಸರ್ ಜೀವನ ಚರಿತ್ರೆ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ.
ಚಲಚಿತ್ರ ಅಭಿಮಾನಿಗಳೇ, ನಿಮಗೆಲ್ಲರಿಗೂ ನನ್ನ ವಂದನೆಗಳು. ನಿಮಗೆ ತಿಳಿದಿರುವಂತೆ ನಾನು ತೆರೆಮರೆಯ ವ್ಯಕ್ತಿ. ಆದರೆ ಇಂದು ತೆರೆಯ ಮೇಲೆ ಬಂದಿದ್ದೇನೆ. ಕಾರಣ, ನಿಮ್ಮೊಡನೆ ನೇರವಾಗಿ ಒಂದೆರಡು ಮಾತನಾಡಬೇಕೆಂಬ ಆಸೆ. ಅಭಿಮಾನಿಗಳೇ, ನೀವು ಇದುವರೆಗೆ ನನ್ನ ಎಲ್ಲ ಚಿತ್ರಗಳಿಗೂ ತುಂಬು ಹೃದಯದಿಂದ ಪ್ರೋತ್ಸಾಹಿಸಿ ಆಶೀರ್ವಾದ ನೀಡಿದ್ದೀರಿ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಚಿರಋಣಿ.
ಪುಟ್ಟಣ್ಣ ಸರ್ ಪಿರಿಯಾಪಟ್ಟಣದ ಕಣಗಾಲ್ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ. ಬಡತನದಿಂದಾಗಿ ಮತ್ತೆ ಹೊಟ್ಟೆಪಾಡಿಗಾಗಿ ಅವರು ಮಾಡದೇ ಇರುವ ಕೆಲಸವೇ ಇಲ್ಲ. ಶಿಕ್ಷಕರಾಗಿ ಮತ್ತೆ ಸೇಲ್ಸ್ ಮ್ಯಾನ್ ಆಗಿ, ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇದ್ರು. ಹೀಗಿರ್ಬೇಕಾದ್ರೆ ಸಿನಿಮಾ ಪ್ರಚಾರಕನಾಗಿ ಅವರು ಮಾಡ್ತಿದ್ದ ಕೆಲಸ ಅವರನ್ನು ರಂಗಭೂಮಿಗೆ ಮತ್ತೆ ಸಿನಿಮಾಗೆ ಹತ್ತಿರ ಮಾಡಿತ್ತು. ಬಿ ಆರ್ ಪತುಲು ಅವರಿಗೆ ಸಹಾಯಕ ನಿರ್ದೇಶಕರಾಗಿ ಮತ್ತು ಅವರ ಚಾಲಕರಾಗಿ ಕೆಲಸ ಮಾಡ್ತಾ ಇರ್ತಾರೆ ಪುಟ್ಟಣ್ಣ ಸರ್. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರತ್ನಗಿರಿ ರಹಸ್ಯ ಎಂಬ ಸಿನಿಮಾಗೆ ಮೊದಲ ಬಾರಿಗೆ ಸಹಾಯಕ ನಿರ್ದೇಶಕರಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮಲಯಾಳಂ ಚಿತ್ರ ಸ್ಕೂಲ್ ಮಾಸ್ಟರ್ ಸಿನಿಮಾದಿಂದ ಸ್ವತಂತ್ರ ನಿರ್ದೇಶಕರಾಗ್ತಾರೆ ಪುಟ್ಟಣ್ಣ ಸರ್. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪುಟ್ಟಣ್ಣ ಸರ್ ಮೊದಲ ಕನ್ನಡ ಸಿನಿಮಾ ಬೆಳ್ಳಿ ಮೋಡನ ನಿರ್ದೇಶನ ಮಾಡ್ತಾರೆ. ನಂತರ ಗೆಜ್ಜೆ ಪೂಜೆ, ಶರಪಂಜರ, ನಾಗರಹಾವು, ರಂಗನಾಯಕಿ, ಮಾನಸ ಸರೋವರ, ಅಮೃತಗಳಿಗೆ, ಮಸಣದ ಹೂವು, ಹೀಗೆ ನಮ್ಮ ಕನ್ನಡದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಿನಿಮಾಗಳ ನಿರ್ದೇಶನ ಮಾಡ್ತಾರೆ Puttanna sir. Kalpana madam, Vishnu sir, Ambareesh sir, Aarti madam, Leelavathi madam, Jayanthi madam, Padmavasanthi madam, Srinath sir, Rajinikanth sir, Jai Jagadish sir, Ramakrishna sir, Aparna madam ಮತ್ತೆ ಇನ್ನೂ ಅನೇಕ ಪ್ರತಿಭಾವಂತ ಪ್ರತಿಭೆಗಳನ್ನು ಕನ್ನಡ ಚಿತ್ರರಂಗಕ್ಕೆ ನೀಡಿದವರು ಪುಟ್ಟಣ್ಣ ಸರ್. ಪುಟ್ಟಣ್ಣ ಸರ್ ಕನ್ನಡ ಮಾತ್ರವಲ್ಲದೆ ತಮಿಳು, ಮಲಯಾಳಂ, ತೆಲುಗು ಮತ್ತು ಹಿಂದಿ ಭಾಷೆಗಳಲ್ಲಿ ಕೆಲವು ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದಾರೆ. ಇನ್ನು ಪುಟ್ಟಣ್ಣ ಸರ್ ವೈಯಕ್ತಿಕ ಜೀವನಕ್ಕೆ ಬಂದ್ರೆ, ಪುಟ್ಟಣ್ಣ ಸರ್ ಚಿಕ್ಕ ವಯಸ್ಸಿನಲ್ಲೇ ನಾಗಲಕ್ಷ್ಮಿ ಅವರನ್ನು ಮದುವೆ ಆಗ್ತಾರೆ ಮತ್ತೆ ಅವರಿಗೆ ಐದು ಜನ ಮಕ್ಕಳಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರಮುಖ ನಟಿ ಆರತಿಯವರನ್ನು ಪ್ರೀತಿಸಿ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರ ಅವಧಿಯಲ್ಲಿ ಇಬ್ಬರು ಮದುವೆ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಂದು ಹೆಣ್ಣು ಮಗು ಆಗುತ್ತೆ. ಹೀಗಿರ್ಬೇಕಾದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಭಿನ್ನಾಭಿಪ್ರಾಯಗಳಿಂದ ಈ ಜೋಡಿ ದೂರವಾಗುತ್ತೆ. ಪುಟ್ಟಣ್ಣ ಸರ್ ಇದೇ ದುಃಖದಲ್ಲಿ ಮಾನಸ ಸರೋವರ ಸಿನಿಮಾದ ಮೂಲಕ ತಮ್ಮ ನೋವನ್ನು ವ್ಯಕ್ತಪಡಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಸಣದ ಹೂವು ಸಿನಿಮಾದ ಚಿತ್ರೀಕರಣದ ಸಮಯದಲ್ಲಿ ಪುಟ್ಟಣ್ಣ ಸರ್ ವಿಧಿವಶರಾಗ್ತಾರೆ. ಪುಟ್ಟಣ್ಣ ಸರ್ ಕಾಲಕ್ಕಿಂತ ಬಹಳ ಮುಂದಿನ ಸಿನಿಮಾಗಳನ್ನು ನಿರ್ದೇಶನ ಮಾಡ್ತಾ ಇದ್ರು. ಜೊತೆಗೆ ಮಹಿಳಾ ಪ್ರಧಾನ ಸಿನಿಮಾಗಳು ಮತ್ತು ನಿಷೇಧಿತ ವಿಷಯಗಳ ಬಗ್ಗೆ ಕಲಾತ್ಮಕ ಸಿನಿಮಾಗಳನ್ನು ಮಾಡ್ತಾ ಇದ್ರು ಪುಟ್ಟಣ್ಣ ಸರ್. ಒಂದು ಸಾಮಾಜಿಕ ಸಂದೇಶ ಇರುವ ಪಾತ್ರದ ಅಭಿನಯ ಪರಿಣಾಮಕಾರಿ ದೃಶ್ಯಗಳ ಮೂಲಕ ತೋರಿಸ್ತಾ ಇದ್ರು. ಅವರ ಕಾದಂಬರಿ ಆಧರಿಸಿದ ಕಥಾವಸ್ತುಗಳು, ಬಲವಾದ ಪಾತ್ರಗಳು ಮತ್ತು ವಿಭಿನ್ನ ವಿಷಯಗಳ ಸುತ್ತ ಸಿನಿಮಾ ಮಾಡ್ತಾ ಇದ್ರು. ಪುಟ್ಟಣ್ಣ ಸರ್ ಸಿನಿಮಾಗಳಲ್ಲಿ ಕಡ್ಡಾಯವಾಗಿ ಹಾಡುಗಳ ಜೊತೆಗೆ ಭಾವನೆಗಳನ್ನು ಸೇರಿಸುವ ಕೆಲಸ ಮಾಡ್ತಾ ಇದ್ರು. ಉದಾಹರಣೆಗೆ ಮಾನಸ ಸರೋವರ ಚಿತ್ರದ ನೀನೇ ಸಾಕಿದ ಗಿಣಿ ಎಂಬ ಹಾಡನ್ನು ಧೂಳಿನಿಂದ ತುಂಬಿದ ಗಣಿಗಾರಿಕೆ ಪ್ರದೇಶದಲ್ಲಿ ಚಿತ್ರೀಕರಣ ಮಾಡ್ತಾರೆ. ಇದು ತನ್ನ ನಿಜವಾದ ಪ್ರೀತಿನ ಕಳೆದುಕೊಂಡ ಒಬ್ಬ ವ್ಯಕ್ತಿಯ ನೋವು, ಸಂಕಟ ಇದನ್ನು ಪ್ರತಿಬಿಂಬಿಸುತ್ತೆ. ಇದರಲ್ಲೇ ಗೊತ್ತಾಗುತ್ತೆ ಪುಟ್ಟಣ್ಣ ಸರ್ ಒಬ್ರು ಎಂತ ಅದ್ಭುತ ನಿರ್ದೇಶಕ ಅಂತ. ಅದಕ್ಕೆ ವಿಷ್ಣು ಸರ್ ಹೇಳ್ತಾರೆ, ಪುಟ್ಟಣ್ಣ ಸರ್ ನನಗೆ ದೇವರು ಕೊಟ್ಟ ಗುರುಗಳು, ಮತ್ತೆ ಅವರು ನನ್ನನ್ನು ನಟನಾಗಿ ಮಾಡಿದವರು, ಅದಕ್ಕೆ ನನ್ನ ಗುರುಗಳು ಪುಟ್ಟಣ್ಣ ಸರ್ಗೆ ಸದಾ ಋಣಿಯಾಗಿರ್ತೀನಿ ಅಂತ ಹೇಳ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಹೆಚ್ಚಿನ ನಟ ನಟಿಯರನ್ನು ಪರಿಚಯಿಸಿದವರು ಪುಟ್ಟಣ್ಣ ಸರ್. ಅವರ ಪ್ರತಿಯೊಂದು ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಮೈಲುಗಲ್ಲು. ಜೊತೆಗೆ ಎಷ್ಟೋ ನಿರ್ದೇಶಕರಿಗೆ ಸ್ಫೂರ್ತಿ ಪುಟ್ಟಣ್ಣ ಸರ್. ವೀಕ್ಷಕರೇ, ಇದಿಷ್ಟು ಚಿತ್ರ ಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಸರ್ ಅವರ ಜೀವನ ಚರಿತ್ರೆ. ಪುಟ್ಟಣ್ಣ ಸರ್ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.